ಅತ್ಯಂತ ಹೆಚ್ಚು ಚಲನೆ ಇರೋದು ಯಾರು ನಮ್ಮ ದೇಹದಲ್ಲಿ? ಹಾರ್ಟಲ್ಲಿ. ನೀವು ಮಲ್ಕೊಂಡಿರೋದು, ಕೂತ್ಕೊಂಡಿದ್ರು, ಏನೇ ಮಾಡ್ತಾಯಿದ್ರು ಹಾರ್ಟ್ ಬೀಟ್ ಆಗ್ತಿರುತ್ತೆ, ಲಬ್ ಡಬ್ ಲಬ್ ಡಬ್. ಆ ಚಲನೆ ಯಾವ್ದಕ್ಕೆ ಸಂಬಂಧಪಟ್ಟಿರೋದು? ವಾಯು. ಗಾಳಿನೂ ಅಷ್ಟೇ, ಕಲ್ಲು ಕುಂತಲ್ಲಿ ಕುಂತಿರ್ಬೋದು, ಬೆಂಕಿ ಒಂದ್ ಕಡೆ ಉರಿತಿರ್ಬೋದು, ನೀರು ಒಂದ್ ಕಡೆ ಕೆರೆನಲ್ಲಿ ಇರ್ಬೋದು, ಬಟ್ ಗಾಳಿ ಮಾತ್ರ ಎಲ್ಲೂ ನಿಂದ್ರಲ್ಲ, ಓಡ್ತಿರುತ್ತೆ. ಅದೇ ವಾಯು ಗುಣ ಹಾರ್ಟಿಗಿರುತ್ತೆ. ಆ ವಾಯುನ ಸ್ಟ್ರೆಂಥನ್ ಮಾಡೋದಕ್ಕೆ ಒಂದು ಕಲರ್ ಇರುತ್ತೆ, ಅದು ಎಕ್ಸಸ್ ಆದ್ರೆ ಕಡಿಮೆ ಮಾಡೋದಕ್ಕೆ ಒಂದು ಕಲರ್ ಇರುತ್ತೆ. ಇದನ್ನ ಸಿಸ್ಟಮೆಟಿಕ್ ಆಗಿ ನೀವು ಕಲ್ತಾಗ ಡೆಫಿನೆಟ್ ಆಗಿ ಯಾವುದೇ ಔಷಧಿಗಳಿಲ್ಲದೆ, ಯಾವುದೇ ಸಪ್ಲಿಮೆಂಟ್ಸ್ ಇಲ್ಲದೆ ನಿಮ್ಮ ಮನೇನ ನೀವು ಔಷಧ ರಹಿತವಾಗಿ ಮಾಡ್ಬೋದು. ಸೊ ಆರೋಗ್ಯವಾಗಿರೋದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಇವತ್ತಿನವರೆಗೂ ನಮ್ಮ ಹಳ್ಳಿನಲ್ಲಿ ಜನ ನೋಡ್ತಾ ಇದೀನಲ್ವಾ, ಅವ್ರು ಯಾರು ದುಃಖದಲ್ಲೇ ಇಲ್ಲ, ದುಡ್ಡಿಲ್ದೇ ಇರ್ಬೋದು, ಬಟ್ ಆರೋಗ್ಯದಲ್ಲಿದ್ದಾರೆ. ಚೆನ್ನಾಗಿ ಊಟ ಮಾಡ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಒಳ್ಳೆ ನಿದ್ದೆ ಮಾಡ್ತಾರೆ. ಬೆಳಿಗ್ಗೆ ಎದ್ದಾಳ್ತಾರೆ, ಮತ್ತೆ ಬಾಡಿ ಪುಟಿತಾ ಇರುತ್ತೆ, ನೆಕ್ಸ್ಟ್ ಏನ್ ಮಾಡೋಣ ಅಂತ ಹೇಳಿ. ಸೊ ಆರೋಗ್ಯವೇ ಭಾಗ್ಯ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಅದಕ್ಕಿಂತ ದೊಡ್ಡದೇನಿಲ್ಲ. ನೀವು ಯಾವುದೇ ಹುದ್ದೆಯಲ್ಲಿ ಇರ್ಬೋದು, ಎಷ್ಟೇ ಸಿರಿವಂತರಾಗಿರ್ಬೋದು, ಎಷ್ಟೇ ನೆಟ್ವರ್ಕ್ ಇರ್ಬೋದು, ಏನೇ ಇರ್ಬೋದು, ಬಟ್ ಈ ಕೋರ್ಸ್ ನಿಮಗೆ ಬೇಕಾಗಿದೆ. ಯಾಕೆ ಅಂತಂದರೆ just one set of sketch ಪೆನ್ನನ್ನು ನಿಮ್ಮ ಬ್ಯಾಗಲ್ಲಿ, ನಿಮ್ಮ ಮನೇಲಿ ಇಟ್ಕೊಂಡು ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಬೇರೆ ಬೇರೆ ಶಕ್ತಿಗಳನ್ನು ಬೇರೆ ಬೇರೆ ಆರ್ಗನ್ಸಿಗೆ ನೀವು ತುಂಬಬೋದು. ಇದೊಂದು ಅದ್ಭುತವಾದ ಲರ್ನಿಂಗ್. ತಾವೆಲ್ಲರೂ ಇದಕ್ಕೆ ಭಾಗಿಯಾಗಬೇಕು, ನಿಮ್ಮ ಮನೇನ ಔಷಧ ರಹಿತವಾಗಿ ಮಾಡಬೇಕನ್ನೋದೇ ನಮ್ಮ Basava Acu Academy ಇಚ್ಛೆ. Thank you very much.